ಕಾಯಕತ್ತಾರ. ಸುಮ್ಮನೆ ನಿಮಗೆ ಹೇಳ್ತೀನಿ, ಭಗತ್ ಸಿಂಗ್ ಅಂದ್ ಎಲ್ಲರಿಗೆ ಗೊತ್ತದ. ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡದಂಥ ಪುಣ್ಯ ಪುರುಷ ಭಗತ್ ಸಿಂಗ್. ಅವರ ತಾಯಿ ವಿದ್ಯಾವತಿ. ದೇಶಕ್ಕಾಗಿ ಹೋರಾಡುವಾಗ, ಭಗತ್ ಸಿಂಗರು ಹೋರಾಡುವಾಗ ಬ್ರಿಟಿಷರು ಬಂಧಿಸಿ ಭಗತ್ ಸಿಂಗನಿಗೆ ಗಲ್ಲು ಶಿಕ್ಷೆ ಆಗಿರ್ತದ. ಗಲ್ಲಿಗೆ ಏರಿಸ್ತಿರ್ತಾರ, ಅಂದ್ರೆ ನೇಣು ಗಂಬಕ್ಕೆ ಏರಿಸ್ತಿರ್ತಾರ. ನೇಣು ಹಾಕಿ ಭಗತ್ ಸಿಂಗನ ಜೀವ ತೆಗಿಬೇಕಾದ್ರೆ ಆ ಭಗತ್ ಸಿಂಗನ ತಾಯಿಯಾದಂಥ ವಿದ್ಯಾವತಿ ದೇವಿ ಅಲ್ಲಿ ಎದುರಿಗೆ ಬಂದಿರ್ತಾಳೆ. ಮಗ ಬ್ರಿಟಿಷರ ಕೈಯಾಳಗ್ಯಾನ, ನೇಣಿಗೆ ಹಾಕಿ ಗಲ್ಲು ಶಿಕ್ಷೆ ಕೊಡಗತ್ತಾರ. ಕೆಲವೇ ಕೆಲವು ನಿಮಿಷದೊಳಗ ತನ್ನ ಗರ್ಭದೊಳಗ ಹೊತ್ತು ಹೆತ್ತು ಬೆಳೆಸಿದ ಮಗ ತಾಯಿಯ ಕಣ್ಣೆದುರೇ ದೇಶಕ್ಕಾಗಿ ಜೀವವನ್ನ ಬಿಡಾಗತ್ತಾನ. ಕೆಲವೇ ಕೆಲವು ನಿಮಿಷದೊಳಗ ಮಗನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದಂತ ಗೊತ್ತದ. ಆ ಪ್ರಾಣ ಪಕ್ಷಿ ಹಾರಿ ಹೋಗುವಾಗ ಅವನ ತಾಯಿ ವಿದ್ಯಾವತಿ ದೇವಿ ಅಲ್ಲೇ ನಿಂತಾಳು. ಬ್ರಿಟಿಷರು ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ರು. ವಿದ್ಯಾವತಿ ದೇವಿ ಕಣ್ಣೀರು ಹಾಕುವಾಗ ಬ್ರಿಟಿಷರಿಗೆ ಹೇಳಿ, ನನ್ನ ಕೊನೆ ಆಸೆ, ನನ್ನ ತಾಯಿ ಕಣ್ಣೀರು ಹಾಕಕತ್ತಾಳ, ಆಕೆ ಕಣ್ಣೀರು ಹಾಕಬೇಡ, ಅಳಬೇಡ ಅಂತ ಹೇಳ ಬರ್ತೀನಿ ಅಂತೇಳಿ ಬ್ರಿಟಿಷರಿಗೆ ಹೇಳಿ ತಾಯಿ ಹತ್ರ ಹೋಗಿ ಭಗತ್ ಸಿಂಗ್ರಂತಾರಂತ, ಅವ್ವ ನನ್ನ ಹಡೆದವ್ವ, ನನ್ನ ತಾಯಿ, ನನ್ನವ್ವ, ಯಾತಕ್ಕಾಗಿ ಅಳತೀನಿ? ನಮ್ಮ ಮಗ ಕೆಟ್ಟ ಕೆಲಸ ಮಾಡಿ ಜೀವ ಕಳ್ಕೋಕತ್ತಿಲ್ಲ, ಕೆಟ್ಟ ಹಾದಿಯೊಳಗ ನಡೆದ ಜೀವವನ್ನು ಕಳೆದುಕೊಳ್ಳಕತ್ತಿಲ್ಲ, ಕೆಟ್ಟವರ ಸಂಘದೊಳಗೆ ಇದ್ದು ಜೀವನವನ್ನ ಕಳೆದುಕೊಳ್ಳಕತ್ತಿಲ್ಲ. ದೇಶಕ್ಕಾಗಿ, ಈ ದೇಶಕ್ಕಾಗಿ, ದೇಶದ ಮಣ್ಣಿಗಾಗಿ ನಿನ್ನ ಮಗ ಸಾಯಕತ್ತಾನ, ಹೆಮ್ಮೆಯಿಂದ ನಕ್ಕೊಂತ ಕಳಿಸಿಕೊಡು ಅಂದಾಗ ಭಗತ್ ಸಿಂಗನ ತಾಯಿ ಅಂತಾಳಂತ, ಯಪ್ಪ ನನ್ನ ಮಗ ಭಗತ್ ಸಿಂಗ, ನನ್ನ ಮಗನೇ, ನಿನಗ ಬ್ರಿಟಿಷರು ಗಲ್ಲಿಗೆ ಏರ್ಸಕತ್ತಾರ, ನಿನ್ನ ಪ್ರಾಣ ಹೋಗುತ್ತದ, ನೀ ಸಾಹಿತಿ ಅಂತೇಳಿ ಅಳಗತ್ತಿಲ್ಲೋ, ಈ ದೇಶಕ್ಕಾಗಿ ಪ್ರಾಣ ಕೊಡಕತ್ತಿದಿ, ದೇಶಕ್ಕಾಗಿ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಹೋರಾಡಕತ್ತಿದ್ದಿಲ್ಲ. ನಿನ್ನಂತ ಒಬ್ಬನೇ ಮಗ ನನ್ನ ಗರ್ಭದೊಳಗೆ ಹುಟ್ಟ್ಯಾನಲ್ಲ, ನಿನ್ನಂಥವ್ರು ಏನೋ 10 ಜನ ಈ ತಾಯಿ ಗರ್ಭದೊಳಗ ಹುಟ್ಟಲಿಲ್ಲ ಯಾಕಂತೇಳಿ ಕಣ್ಣೀರು ಹಾಕಕತ್ತೀನಂದಲಂತ ತಾಯಿ. ಅಂತ ವಿದ್ಯಾವತಿಯರು ನಮ್ಮ ತಾಯಂದ್ರಾಗಬೇಕು, ಅಂತ ಭಗತ್ ಸಿಂಗರು ನಾವಾಗಬೇಕು. ಯಾಕಂದ್ರೆ ಯಾವುದೋ ಒಂದು ಸಿನಿಮಾದೊಳಗ 3 ತಾಸ ನಟನೆ ಮಾಡಿ ರೀಲಿನೊಳಗೆ ಬರುವಂಥ ಹೀರೋನನ್ನ ಅಭಿಮಾನಿಯಾಗಿ ಇವ ನನ್ನ ಹೀರೋ, ಇವನ ಅಭಿಮಾನಿ ನಾನು ಅಂಥೇಳಿ ಸುಮ್ಮನೆ ಅವನು ಚಿತ್ರ ಕೈ ಮೇಲೆ ಹಾಕೊಂಡ, ಎದೆ ಮೇಲೆ ಹಾಕೊಂಡ, ಗಾಡಿ ಮೇಲೆ ಹಾಕದ, ಅವನ ಹೆಸರು ಬರಸ್ದ ತಿರುಗಾಡೋದಲ್ಲ. ಹಡದ ತಂದೆ ತಾಯಿಯನ್ನ ಮೊದಲ ನಿಜವಾದ ಹೀರೋ ಅಂತ ತಿಳ್ಕೋರಿ. ಏನಾದರೂ ಬದುಕಿನೊಳಗ ನೀವು ಒಳ್ಳೇದು ಮಾಡೋದಿದ್ರ ನಾಡಿಗಾಗಿ ಮಾಡ್ರಿ, ನಾಡಿಗೆ ಮಾಡದಿದ್ರು ಪರವಾಗಿಲ್ಲ, ನಿಮ್ಮ ಊರಿಗಾದ್ರೂ ಮಾಡ್ರಿ, ನಿಮ್ಮ ಊರಿಗೆ ಒಳ್ಳೇದು ಮಾಡದಿದ್ರು ಪರವಾಗಿಲ್ಲ, ನಿಮ್ಮನ್ನ ಹಡದು ಜೋಪಾನ ಮಾಡಿ ಬೆಳೆಸಿರ್ತಾರಲ್ಲ ಆ ಹಡದ ತಂದೆ ತಾಯಿಗಾದ್ರೂ ಒಳ್ಳೇದು ಮಾಡಿದ್ರಿ ಅಂದ್ರೆ ಈ ದೇಶದೊಳಗೆ ಹುಟ್ಟಿದಕ್ಕೂ ಸಾರ್ಥಕ ಆಗುತ್ತದ, ದೇಶದೊಳಗೆ ಇದ್ದಿದ್ದಕ್ಕೂ ಸಾರ್ಥಕ ಆಗುತ್ತದ. ಇಂಥ ದೇಶದ ವರ್ಣನೆಯನ್ನ ಬಹಳ ಸುಂದರವಾಗಿ ಇಲ್ಲಿ ಕವಿಗಳು ಮಾಡಕತ್ತಾರ.
ಭಾರತಾಂಬೆಯ ಹೆಮ್ಮೆಯ ಮಕ್ಕಳು ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ನಾವು ನೀವು ಅವರೆಲ್ಲರೂ, ಭಾರತಾಂಬೆಯ ಹೆಮ್ಮೆಯ.